6ನೇ ತರಗತಿ ಕನ್ನಡ ಪದ್ಯಭಾಗ 5 ನೀ ನನಗಿದ್ದರೆ ಪ್ರಶ್ನೋತ್ತರಗಳು. ಕವಿ ಕೃತಿ ಪರಿಚಯ. ಕಯ್ಯಾರ ಕಿಞ್ಞಣ್ಣ ರೈ, ಕಾಲ 1915ರಿಂದ 2015. ಕಾಸರಗೋಡು ಜಿಲ್ಲೆಯ ಕಯ್ಯಾರ. ವೃತ್ತಿ ಶಿಕ್ಷಕ, ಸಾಹಿತಿ, ಪತ್ರಿಕೋದ್ಯಮಿ. ಕವನ ಮತ್ತು ಕಥಾ ಸಂಕಲನ ಶ್ರೀಮುಖ, ಐಕ್ಯಗಾನ, ಗಂಧಾವತಿ, ಅನ್ನದೇವರು ಮುಂತಾದವು. ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಮುಂತಾದವು. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಸರಿಯಾದ ಪದಗಳಿಂದ ಭರ್ತಿ ಮಾಡಲಾಗಿದೆ. 1. ಕತ್ತೆಯ ಬೆನ್ನಿಗೆ ಡ್ಯಾಶ್, ಕುದುರೆಯ ಜೊತೆಯಲ್ಲಿ ಡ್ಯಾಶ್. ಸರಿಯಾದ ಉತ್ತರ ಕತ್ತೆಯ ಬೆನ್ನಿಗೆ ಏರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. 2. ನಡುಗಿತು ಕತ್ತೆಯ ಡ್ಯಾಶ್, ಬಿದ್ದಿತು ಭೂಮಿಗೆ ಡ್ಯಾಶ್. ಸರಿಯಾದ ಉತ್ತರ ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಕಾಲು. 3. ಒತ್ತಿತು ಕುದುರೆಯು ಡ್ಯಾಶ್, ಹತ್ತಿತು ಬಗ್ಗಿಸಿತದು ಡ್ಯಾಶ್. ಸರಿಯಾದ ಉತ್ತರ ಒತ್ತಿತು ಕುದುರೆಯು ಹೊರೆಯನ್ನ, ಹತ್ತಿತು ಬಗ್ಗಿಸಿತದು ಬೆನ್ನ. 4. ಒಂದಿಷ್ಟಾದರೂ ಡ್ಯಾಶ್, ನನ್ನಯ ಪ್ರಾಣವ ಡ್ಯಾಶ್. ಸರಿಯಾದ ಉತ್ತರ ಒಂದಿಷ್ಟಾದರೂ ಒತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1. ಭೀಮಣ್ಣನು ಎಲ್ಲಿಗೆ ಹೋದನು? ಉತ್ತರ ಭೀಮಣ್ಣನು ಸಂತೆಗೆ ಹೋದನು. ಪ್ರಶ್ನೆ 2. ಭೀಮಣ್ಣನು ಏನನ್ನು ಕೊಂಡನು? ಉತ್ತರ ಭೀಮಣ್ಣನು ಹಿಂಡಿಯನ್ನು ಕೊಂಡನು. ಪ್ರಶ್ನೆ 3. ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಕೇಳಿತು? ಉತ್ತರ ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಹೇಳಿತು. ಪ್ರಶ್ನೆ 4. ಕುದುರೆಯು ತನ್ನಯ ಪ್ರಾಣವ ಉಳಿಸು ಎಂದು ಯಾರನ್ನು ಕೇಳಿತು? ಉತ್ತರ ಕುದುರೆಯು ತನ್ನಯ ಪ್ರಾಣವ ಉಳಿಸು ಎಂದು ಕತ್ತೆಯನ್ನು ಕೇಳಿತು. ಪ್ರಶ್ನೆ 5. ನೀ ನನಗಿದ್ದರೆ ಈ ಪದ್ಯದ ನೀತಿ ಏನು? ಉತ್ತರ ನೀ ನನಗಿದ್ದರೆ ಈ ಪದ್ಯದ ನೀತಿ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡುತ್ತಾರೆ ಎಂಬುದು ಅಥವಾ ಪರೋಪಕಾರ ಬುದ್ಧಿ ಇರಬೇಕೆಂಬುದು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1. ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಉತ್ತರ ದಣಿ ನಿನ್ನನ್ನು ಸಾಕಿದ್ದಾನೆ, ಅದಕ್ಕೆ ಹೊರೆಯನ್ನು ನಿನ್ನ ಬೆನ್ನಿಗೆ ಹಾಕಿದ್ದಾನೆ, ಆದ್ದರಿಂದ ನೀನೇ ಈ ಹೊರೆಯನ್ನು ಹೊರಬೇಕು ಎಂದು ಕುದುರೆ ಕತ್ತೆಗೆ ಹೇಳಿತು. ಪ್ರಶ್ನೆ 2. ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಉತ್ತರ ಗೆಳೆಯ, ದಯವಿಟ್ಟು ಸ್ವಲ್ಪ ಭಾರವನ್ನು ಹೊತ್ತುಕೊಂಡು ನನ್ನ ಪ್ರಾಣವನ್ನು ಉಳಿಸು ಎಂದು ಕುದುರೆ ಕತ್ತೆಯನ್ನು ಬೇಡಿಕೊಂಡಿತು. ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ಬಿಡಿಸಿ ಬರೆದು ಸಂಧಿ ಹೆಸರಿಸಲಾಗಿದೆ. ನಿನ್ನುಪಕಾರ, ನಿನ್ನ ಪ್ಲಸ್ ಉಪಕಾರ ಲೋಪಸಂಧಿ. 2. ಒಂದಿಷ್ಟಾದರೂ, ಒಂದು ಪ್ಲಸ್ ಇಷ್ಟಾದರೂ ಲೋಪಸಂಧಿ. 3. ನನಗಿದ್ದರೆ, ನನಗೆ ಪ್ಲಸ್ ಇದ್ದರೆ ಲೋಪಸಂಧಿ. 4. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ ಲೋಪಸಂಧಿ. ಈ ಪದ್ಯದಲ್ಲಿ ಬಂದಿರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಪ್ರಾಸಪದಗಳು.
ಹೋದನು, ಕೊಂಡನು, ಏರಿಸಿದ, ಸಾಗಿಸಿದ, ಕೇಳಿಸಿತು, ಚಾಲಿಸಿತು, ಹಾಕಿದನು, ಸಾಕಿದನು, ನಡಿ, ಇಡಿ, ಕೈಕಾಲು, ಕಂಗಾಲು, ಒತ್ತಿತು, ಹತ್ತಿತು, ಒತ್ತು ಬಿಡು, ಉಳಿಸಿಕೊಡು, ಹಿಗ್ಗಿನಲಿ, ಸೊಕ್ಕಿನಲಿ. ಅಂಕಣದಲ್ಲಿರುವ ಅಕ್ಷರಗಳನ್ನು ಹೇಗೆ ಬೇಕಾದರೂ ಅಥವಾ ಎಲ್ಲಿಂದ ಬೇಕಾದರೂ ಉಪಯೋಗಿಸಿ 50ಕ್ಕಿಂತ ಹೆಚ್ಚು ಶಬ್ದಗಳನ್ನು ಮಾಡಬಹುದು. ನೀವೆಷ್ಟು ಮಾಡಬಲ್ಲಿರಿ? ಅತಿ ಹೆಚ್ಚು ಪದ ರಚಿಸಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ. ಉದಾಹರಣೆಗೆ ದೊಡ್ಡ, ಮೊಗ್ಗು. ಪದಗಳ ರಚನೆ: ಅಮರ, ಕಸ, ಹಿತ, ಕಚ್ಚು, ಚೊಕ್ಕ, ಅಕ್ಕ, ಮರ, ಎಣ, ಗರ, ರಸ, ಅಡ್ಡ, ಮೊಣ, ಗಡ್ಡ, ವರ, ಸರಗಳು, ಬೆರಗು, ಹಿತಕರ, ಕಹಿ, ಕರ, ಜಾವ, ಮಕ್ಕಳು, ದೊಡ್ಡ, ಮೊಗ್ಗು, ತಗ್ಗು, ಹಿಗ್ಗು, ರಗ್ಗು, ಹೆಡ್ಡ, ಗುಡ್ಡ, ರಚ್ಚು, ಬೆಚ್ಚು, ಬೆಚ್ಚು, ನುಚ್ಚು, ಅಚ್ಚು, ಗುಚ್ಚು, ಮಚ್ಚು, ಗರಗಸ, ಸಮರ, ಸಮ, ಮಗಳು, ಮಗು, ರಕ್ಕಸ, ಚರಕ, ಮಗನು, ಬೆಕ್ಕಸ.